ಹಾಯ್ ಎಲ್ಲ ಗೈಸ್, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
So ನಿನ್ನೆ ವೀಡಿಯೋ ಬಂದಿರಲಿಲ್ಲ, ಸೊ ನಾನು ಸ್ವಲ್ಪ ಆಚೆ ಇದ್ದೆ, ಅದರಿಂದ ವೀಡಿಯೋ ಕೂಡ ಬಿಟ್ಟಿದ್ದಿಲ್ಲ. ಮತ್ತು ಇನ್ನೊಂದೇನಂತಂದರೆ ನಾನು ನೆಕ್ಸ್ಟ್ ವೀಡಿಯೋ ಗೂಡ್ ರೆಡಿ ಮಾಡ್ಸೋದೇ ಬಿಡಬೇಕು ಅಂತ ನಾನು ಡಿಸೈಡ್ ಆಗಿಬಿಟ್ಟಿದ್ದೆ. ಸೊ ಅದರಿಂದ ನಾನು ವೀಡಿಯೋ ಬಿಡ್ತಾನೆ ಇರ್ತಿದ್ದಿಲ್ಲ ನಿನ್ನೆ, ಓಕೆನಾ. ಸೊ ಗೂಡನ್ನ ರೆಡಿ ಮಾಡ್ಸೋಕೆ ಹೋಗಬೇಕು. ಸೊ ನಾನು ಯೋಚನೆ ಮಾಡಿದೆ, ನಿಮ್ಗೆಲ್ಲರಿಗೂ ಗೊತ್ತಿರೋ ರೀತಿ ನಾನು ಸ್ಟಾರ್ಟಿಂಗಲ್ಲಿ ತುಂಬ ಪಾರಿವಾಳಗಳನ್ನ ಕಳ್ಕೊಂಡಿದ್ದೀನಿ. ಸೊ why because ಈ ಥರ ನಾವು ಅಂದರೆ ಸ್ವಲ್ಪ ಏನೋ ಸಸ್ತಾ ಜುಗಾಡು ಮಾಡ್ಕೊಂಬಿಡ್ತೀವಿ ಗೂಡು, ಏಯ್ ಒಂದು ರೇಂಜಿಗೆ ಇರಲಿ ಅಂದ್ಬಿಟ್ಟು ಮಾಡ್ಕೊಬಿಡ್ತೀವಿ, ಅದ್ರಲ್ಲಿ ಅಕ್ಕಿನೂ ಬಿಟ್ಬಿಡ್ತೀವಿ. ನೈಟು ನಾಯಿನೋ ಬೇಕೋ ಬಂದು ತಿನ್ಕೊ ಹೋಗ್ತೈತೆ. ಸೊ ಅವಾಗ ಏನಾಗುತ್ತೆ ಅಂದರೆ ನೋವಾಗುತ್ತೆ, ನಮ್ಗಿಂತ ಜಾಸ್ತಿ ಅಕ್ಕಿಗಳಿಗೆ ಏನಾಗಿರ್ಬೇಡ ಹೇಳಿ, ಪ್ರಾಣನೇ ಹೊಂಟೋಗಿರ್ತೈತೆ. ಸೊ ಅದರಿಂದ ಕಷ್ಟಪಟ್ಟರು ಪರವಾಗಿಲ್ಲ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅಥವಾ ಸ್ವಲ್ಪ ಖರ್ಚಾದರೂ ಪರವಾಗಿಲ್ಲ, ಸೇಫ್ಟಿ ಮಾಡೋಣ ಅಂದ್ಬಿಟ್ಟು ನಾನು ವುಡನ್ ಗೂಡು ಮಾಡೋಕೆ ಹೋಗಲಿಲ್ಲ, ವುಡನ್ ಬಾಗಿಲು ಮಾಡೋಕೆ ಹೋಗಲಿಲ್ಲ. ಸೊ ನಾನು ಫುಲ್ ಕಂಪ್ಲೀಟಾಗಿ ನಾನು ಅದೇ ಥರ ಮಾಡಿಸ್ಬೇಕು, ಇದೇ ಥರ ಮೆಶ್ಶೇ ಬರ್ಬೇಕು ಅಂದ್ಬಿಟ್ಟು ನಾನು ಮೆಶ್ದು ರೆಡಿ ಮಾಡ್ಸೋಕೆ ಇವತ್ತು ಹೋಗ್ತಾಯಿದ್ದೀನಿ. ಸೊ ಮೆಶ್ಶೆಲ್ಲ ಐತೆ ಬ್ರೋ, ಏನೋ ಮೆಸ್ಸು ತೊಗೊತೀರಾ ಹಂಗೆ ಹಂಗೆ ಕೇಳೋದಾದರೆ, ನನ್ನ ಹತ್ರ ಒಂದು ಖಾಲಿ ಬಾಕ್ಸ್ ಐತಲ್ವ, ನೀವೇ ನೋಡಿರ್ತೀರ. ಈ ಬಾಕ್ಸ್ ಖಾಲಿ ನಮಗೆ ಬೇಕಾ, ಅಷ್ಟೊಂದು ಯೂಸ್ಗಿಲ್ಲ. ಯಾಕಂತಂದರೆ ಇವಾಗ ನಾವು ಅಕ್ಕಿಗಳನ್ನೂ ಬಿಡ್ತಾಯಿಲ್ಲ. ಯಾಕಂತಂದರೆ ನಾನು ಇವಾಗ ಯಾವುದು ಪ್ಲ್ಯಾನಿಂಗಲ್ಲಿದ್ದೀನಿ ಅಂದರೆ ಪಟ್ಟ ತೆಗ್ಸೋಣ ಫಸ್ಟು, ಒಂದು 10 ಪಟ್ಟನ ಲೋಡ್ ಮಾಡಿಕೊಂಡು ಆಮೇಲೆ ಬಿಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಇದ್ದೀನಿ. ಆಲ್ರೆಡಿ ನಮ್ಮ 2023ಯಲ್ಲಿ ತೆಗ್ಸಿರೋ ಪಟ್ಟಗಳಿದೆ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಎಲ್ಲದನ್ನು, ಓಕೆನಾ. 2023ಯಲ್ಲಿ ಯಾವ್ದಾದ್ರು ಪಟ್ಟ ತೆಗ್ಸಿದ್ವಿ, ಏನೇನು ಯಾವ ರೀತಿ ಬಂದಿದೆ, ಅಪ್ಪ ಮೇಲೆ ಯಾವ್ದು ಬಂದಿದೆ, ಅಮ್ಮ ಮೇಲೆ ಯಾವ್ದು ಬಂದಿದೆ, ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಸೊ ಸದ್ಯಕ್ಕೆ ಇವತ್ತು ನಾವು ಇದನ್ನ ಕಟ್ ಮಾಡಿಸ್ಬಿಟ್ಟು ಇದರಲ್ಲಿ ಡೋರ್ ಮಾಡ್ಸೋಣ. ಯಾಕಂತಂದರೆ ಅದು ಹೈಟ್ ಬಂದ್ಬಿಟ್ಟು ಗೂಡ್ ಸೈಜ್ ಬಂದ್ಬಿಟ್ಟು ಇಷ್ಟು ಬರುತ್ತೆ ನಮಗೆ, ಓಕೆನಾ. ಗೂಡ್ ಸೈಜು 4 ಎಲ್ಲ ಕಡೆಯೂ ಇಷ್ಟು ಬರುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ಅಳತೆ ಮಾಡಿದ್ರೂ ನಮ್ಗೆ ಅಷ್ಟೇ ಬರುತ್ತೆ. ಸೊ ಮೇಲ್ಗಡೆ ಟಾಪ್ ಕಿತ್ತರೆ ಮೇಲ್ಗಡೆ ಟಾಪು ಕೆಳಗಡೆ ಟಾಪು ಆಲ್ಮೋಸ್ಟ್ ಅರ್ಧಕ್ಕರ್ಧ ಗೂಡು ಮುಚ್ಚೋಗ್ಬಿಡುತ್ತೆ. ಆಮೇಲೆ ಸೈಡ್ ಟಾಪ್ಗಳು ಎರಡೈತೆ, ಸೈಡು ಎರಡೈತೆ. ಸೊ ಅದರಿಂದ ಸ್ವಲ್ಪ ಎಲ್ಲ ಕ್ಲೀನಾಗೇ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ನಾನಿವತ್ತು ಈ ಡೋರ್ನ ಕಟ್ ಮಾಡಿಸಿ ರೆಡಿ ಮಾಡೋಕ್ಕೋಸ್ಕರ ಹೋಗ್ತಾಯಿದ್ದೀನಿ. ಸೊ 8 ಗಂಟೆ ಇರಿ, ನೋಡೋಣ ಯಾವ ರೀತಿ ಆಗುತ್ತೆ ನಮ್ಮ ಡೋರು, ಸೇಫ್ಟಿ ಇರುತ್ತೋ ಇಲ್ಲೋ ನೀವೇ ಕಮೆಂಟ್ ಮಾಡಬೇಕು, ಓಕೆನಾ. ನಮಗೆ ಸೇಫ್ಟಿ ಆಯಿತಾ ಇಲ್ಲ ಅಂದ್ಬಿಟ್ಟು. ಯಾಕಂತಂದರೆ ನಾವು ಏನೋ ಕಮ್ಮಿ ರೇಟಲ್ಲಿ ಮಾಡ್ಸೋಣ ಹಂಗೆ ಹಿಂಗೆ ಅಂದ್ಬಿಟ್ಟು ಮಾಡಿಸ್ಬಿಡ್ಬೋದು, ಯಾವ್ದಾನ ಒಂದು ಗೂಡು ಮಾಡಿಸಿ, ಅದು ಸೇಫ್ಟಿ ಇಲ್ಲ ಅಂತಂದರೆ ಹೋಗೋದು ಹಕ್ಕಿಗಳ ಪ್ರಾಣ ಗುರು, ಓಕೆನಾ. ಸೊ ಅದ್ರ ಜೊತೆ ಆಟ ಆಡೋದು ಬೇಡ ಅಂದ್ಬಿಟ್ಟು ನಾನು ಇದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಹೊರಡೋಣ. ನಾವು ಫಸ್ಟು ಇದು ಎತ್ಕೊಂಡು ಗಾಡೀಲಿ ಅಲ್ಲಿ ಹೋಗಿ ನಾನು ನಿಮಗೆ ಸಿಗ್ತೀನಿ, ಓಕೆನಾ.
ಗೈಸ್, ತುಂಬ ಟೈಮ್ ಆಗಿ ಹೋಗಿತ್ತು. ಸೊ ಅವ್ರು ಫ್ರೀ ಇದ್ದಿಲ್ಲ, ಸೊ ಅದರಿಂದ ತುಂಬಾ ಲೇಟ್ ಆಯಿತು. ಸೊ ಕಂಪ್ಲೀಟಾಗಿ ಇವಾಗ ಡೋರ್ ಏನಿದೆ ಅದ್ರದ್ದು ಸಾಲ್ಡ್ರಿಂಗ್ ಕೆಲಸ ಎಲ್ಲ ಮುಗ್ದಿದೆ. I hope ಕರೆಕ್ಟಾಗಿ ಫಿಟ್ ಆಗೈತೆ ನೋಡಿ. ಇಲ್ಲೊಂದು ಟಾಕ ಹೊಡ್ಸಿದ್ದೀನಿ, ಇಲ್ಲೊಂದು ಇಲ್ಲೊಂದು ಮಾಡಿದ್ದೀನಿ. ಸೊ ಇದು ಕೆಳಗಡೆ ಪಾರ್ಟ್ ಇತ್ತಲ್ವ ಅದು, ಇದು ಮೇಲ್ಗಡೆದು ಎರಡನ್ನ ಕಟ್ ಮಾಡ್ಕೊಂಡು, ಮೇಲ್ಗಡೆದು ಮೂರು ಕಟ್ ಮಾಡ್ಕೊಂಡು, ಅದನ್ನ ಮೂರು ಜಾಯಿಂಟ್ ಮಾಡ್ಕೊಂಡು ಮತ್ತೆ ವಾಪಸ್ ಇದನ್ನ ಇದಕ್ಕೆ ಜಾಯಿಂಟ್ ಮಾಡಿಸಿರೋದು. ಸೊ ಜಸ್ಟ್ ಹಂಗೆ ಇಟ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ರೀತಿ ಬರುತ್ತೆ ಡೋರ್ ಅಂದ್ಬಿಟ್ಟು. ಸೊ ನೋಡಿ, ಈ ರೀತಿ ಲಾಕ್ ಆಗುತ್ತೆ ನಮಗೆ ಡೋರ್ ಕಂಪ್ಲೀಟಾಗಿ, ಓಕೆನಾ? ಸೊ ಲೈಕ್ this ನೋಡಿ, ಮಸ್ತಾಗಿ ಕಾಣಿಸ್ತೈತೆ. ಸೊ ಇದನ್ನ ಮೇಲೆ ಮಾಡಿಬಿಟ್ಟು ನೋಡೋಣ. ಇದು ಆಲ್ಮೋಸ್ಟ್ ಕೆಳಗಡೆಗಿದ್ರೇ ಸರಿ ಗುರು. ನೋಡಿ, ನಮಗೆ ಗೂಡಿ ಥರ ಆಗುತ್ತೆ. ನೋಡೋಣ, ಇನ್ನೊಂದು ಸ್ವಲ್ಪ ಸ್ವಲ್ಪ ಗ್ಯಾಪ್ ಉಳಿದ್ಬಿಡ್ತಲ್ಲ, ಎಕ್ಸ್ಟ್ರಾ ಇದಾಗೋಯ್ತು ಗುರು. ಏನಂತಂದರೆ ಇದಾಗೋಯ್ತು ಏನೋ ಸ್ವಲ್ಪ ಎರಡು ಬಾಕ್ಸ್ ಜಾಸ್ತಿ ಆಗೋಯ್ತು. ಹ್ಞೂ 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 ಒಂದು ನೋಡೋದ ಇಲ್ಲಿ ಇಷ್ಟು ನೋಡಿ ಕರೆಕ್ಟಾಗಿ ಲೈನು. ಸೊ ಒಂದಿಷ್ಟು ಜಾಸ್ತಿ ಆಗೋಯ್ತು ಅಷ್ಟೇ, ಒಂದು ಅರ್ಧ ಜಾಸ್ತಿ ಆಗೋಯ್ತು. ನಾನು ಇದು ಹಾಕ್ಸಿಲ್ಲ ಅಂದಿದ್ರೆ ಕರೆಕ್ಟಾಗಿಬಿಡ್ತಾಯಿತ್ತು ಗುರು. ಒಂದು ಎಕ್ಸ್ಟ್ರಾ ಹೊಡ್ಸ್ದೆ ಅಲ್ವಾ, ಸೊ ಅದು ಹೊಡ್ಸಿದ್ದಿಲ್ಲ ಅಂದಿದ್ದಿದ್ರೆ ಮೇ ಬಿ ಕರೆಕ್ಟಾಗಿ ಆಗ್ತಾಯಿತ್ತು. ಇಲ್ಲ ಇಲ್ಲ, ಹಿಂಗಿಂಗೆ ಹಿಂಗಿಂಗೆ ಕರೆಕ್ಟ್ ಆಗುತ್ತೆ. ಸೊ ನೋಡಿ, ಈ ಕಡೆಯಿಂದ ಈ ಕಡೆ ಹಿಂಗೆ ಕರೆಕ್ಟ್ ಆಗುತ್ತೆ, ಮೇಲ್ಗಡೆ ಮಾತ್ರ ಇಷ್ಟು ಎಕ್ಸ್ಟ್ರಾ ಬರ್ತೈತೆ. ಸೊ ನಾನು ಆಲ್ಮೋಸ್ಟ್ ಹಿಂಗೆ ಈ ಥರ ಹಾಕೋಕ್ಕೆ ಇರೋದು, ಯಾಕಂತಂದರೆ ನಾವು ಹೆಂಗಿದ್ರು ಇಟ್ಟಿಗೆ ಮೇಲೆ ಇಡ್ತೀವಲ್ವ, ಸೊ ನಮಗೆ ಕೆಳಗಡೆ ಗ್ಯಾಪ್ ಬಂದರೆ ಯಾವುದೇ ರೀತಿ ಏನು ಇಶ್ಯೂ ಇರಲ್ಲ, ಓಕೆನಾ? ಸೊ ಇದನ್ನೆಲ್ಲ ನಾವು ಈಗ ನೈಟ್ ಮಾತಾಡೋಕ್ಕಿಂತ ಹಕ್ಕಿಗಳಿಗೆಲ್ಲ ನೀರು ಕೊಟ್ಬಿಟ್ಟು ನಾನು ನಿಮಗೆ ನಾಳೆ ಬೆಳಗ್ಗೆ ಸಿಗ್ತೀನಿ, ಓಕೆನಾ?
2,000 years later.
Okay guys, the next day ಇವತ್ತು ಕೂಡ ಕಾಲೇಜ್ ಇತ್ತು, ಸ್ವಲ್ಪ ಲೇಟ್ ಆಗೋಯ್ತು, ಪರವಾಗಿಲ್ಲ. ಸೊ ಇನ್ನು ಬೆಳಕು ಎಲ್ಲ ಆರಾಮಾಗೈತೆ, ಹಕ್ಕಿಗಳಿಗೆ ಮೇವು ಇಟ್ಬಿಟ್ಟು ಆರಾಮಾಗಿ ರೆಡಿ ಮಾಡ್ಕೊಂಡು ಕೂತ್ಕೊಳ್ಳೋಣ ಗೂಡು. ಸೊ ಪಟ್ಟಗಳಿಗೆ ಅಭ್ಯಾಸ ಆಗಲಿ ಅಂದ್ಬಿಟ್ಟು ಜಸ್ಟ್ ಹಂಗೆ ಸಿಂಪಲಾಗಿ ನೋಡಿ ಹಿಂಗೆ ಬಿಟ್ಬಿಟ್ಟು ಹೋಗಿದ್ದೆ. ಸೊ ಪರವಾಗಿಲ್ಲ, ಡೋರು ಸ್ವಲ್ಪ ಆರಾಮಾಗಿ ಆಗುತ್ತೆ ಹಕ್ಕಿಗಳಿಗೆ, ಹಂಗೇನು ಟ್ರಬಲ್ ಏನಿಲ್ಲ. ಸೊ ಜಾಸ್ತಿ ಗ್ಯಾಪು ಆ ಥರ ಏನೂ ಇಲ್ಲ, ಆರಾಮಾಗಿರುತ್ತೆ. ಈ ಸೈಡ್ ಈ ರೋದಲ್ಲಿ ಪಟ್ಟಗಳು ಬಿಟ್ಕೊಬೋದು, ಈ ಕಡೆಯವರಲ್ಲಿ ಸ್ವಲ್ಪ ದೊಡ್ಡ ಹಕ್ಕಿಗಳನ್ನ ಆರಾಮಾಗಿ ಬಿಟ್ಕೊಬೋದು, ಓಕೆನಾ? ಸೊ ನಮಗೆ ಅಲ್ಲಿ ಬೆಕ್ಕು ಕಾಟ ಏನಿಲ್ಲ, ನಾಯಿ ಕಾಟ. ಸೊ ನಾಯಿ ಕಾಟನೂ ಇವಾಗಿಲ್ಲ, ಯಾಕಂದರೆ ನಾವು ಮುಚ್ಚಿಬಿಡ್ತೀವಲ್ಲ ಫುಲ್ಲು. ಸೊ ಏನೂ ಆ ಥರ ಬರೋಲ್ಲ. ಸೊ ಬನ್ನಿ ಇವಾಗ ಪಟ್ ಪಟ್ ಅಂತ ರೆಡಿ ಮಾಡೋಣ. ಸೈಡ್ಗೆ ಇಕ್ಕಿದ್ದೀನಿ ನೋಡಿ, ಪಟ್ಟಾಗಳು ಆರಾಮಾಗಿ ಆಡ್ಕೊಂಡು ಇದ್ದಾವೆ. ಸೊ ಅಂದರೆ ರೆಡಿ ಆಗ್ತಾ ಇದ್ದಾವೆ ಪಟ್ಟಗಳನ್ನ. ನಾನು ಜಾಸ್ತಿ ಪ್ರೆಷರ್ ಏನು ಕೊಡ್ತೇನೆ, ಆಲ್ರೆಡಿ ಬಾಯಿ ಓಪನ್ ಮಾಡ್ಕೊಂಬಿಟ್ಟೈತೆ, ಆಲ್ರೆಡಿ ಬಾಯಿ ಓಪನ್ ಮಾಡ್ಕೊಂಡೈತೆ. ಇದ್ರ ಹುಟ್ಟು ನೋಡಿದ್ರೆ ಸೇಮ್ ಫೀಮೇಲ್ ಇದ್ದಂಗೆ ಐತೆ, ಆಲ್ಮೋಸ್ಟ್ ಆಲ್ ಫೀಮೇಲ್ ಆಗುತ್ತೆ ಇದು. ಸೊ ಒಳ್ಳೇದು ಫೀಮೇಲ್ ಆದರೆ. ಇಲ್ಲಿ ಪಟ್ಟಾಗಲೆಲ್ಲ ಇಲ್ಲೇ ಇಲ್ಲಿ ಮೇಲೆ. ಸೊ ಚಿಕ್ಕದಾಗಿ ಕಾಣಿಸ್ತಾ ಇದಲ್ವಾ, ಸೊ ಅದ್ರ ಮೇಲ್ಗಡೆ ಏನಾನ ಒಂದು ಅಡ್ಜಸ್ಟ್ಮೆಂಟ್ ಮಾಡೋಣ. ಸೊ ಇವಾಗ ಪಕ್ಕದಲ್ಲಿ ಇನ್ನೊಂದು ಗೂಡು ರೆಡಿ ಮಾಡೋಣ ಬನ್ನಿ ಪಟ್ ಅಂತ.
ಈ ಕಡೆ ಒಂದು ಸೈಡಲ್ಲಿ ಇದು ಹೊಡ್ಕೊಂಡಿದ್ದೀನಿ. ಸೊ ಇದು ಡೋರು ಗುರು ಹೊಡೆದಿದ್ದ ಫೋರ್ಸ್ಗೆ ಇದೇ ಓಪನ್ ಆಗೋಯ್ತು ನೋಡ್ರಿ ಇಲ್ಲಿ, ಏನು ಮಾಡೋಕ್ಕಾಗಲ್ಲ. ಸೊ ಏನೋ ಕಲ್ಲಿಟ್ಟು ಹೊಡಿಯೋಣ ನೋಡೋಣ. ನಾ ಈ ಕಡೆ ಕೆಳಗಡೆ ಕರೆಕ್ಟಾಗಿ ಕುತ್ಕೊಂತು, ಈ ಕಡೆ ಎಡ್ಜು ಹೊಡೆದೆ ಕರೆಕ್ಟಾಗಿ, ಬಟ್ ಇಲ್ಲಿ ಓಪನ್ ಆಗೋಯ್ತು ಗುರು. ಅಲ್ಲೇ ಹೊಡಿಬೇಕಿತ್ತು ನಾನು. ಸೊ ಇವಾಗ ಹೆಂಗೆ ಅಂತಂದರೆ ಇದಕ್ಕೆ ಕ್ಲ್ಯಾಂಪ್ ಹೊಡೆಯೋಣ. ಸೊ ಅದಕ್ಕೆ ಕ್ಲ್ಯಾಂಪ್ ಹೊಡೆದ್ಬಿಟ್ಟು ಆಮೇಲೆ ಡೋರ್ನ ಫಿಟ್ ಮಾಡೋಣ, ಓಕೆನಾ? ನೋಡ್ಕೊಳ್ಳಿ, ಈ ಥರ ಹಾಕಿದ್ಮೇಲೆ ಸೊ ಈ ಥರದೊಂದು ಸೈಡ್ಗೊಂದು ಅಲ್ಗೆ ಪೀಸ್ನ ಹೊಡ್ಕೊಂಡು ಸೊ ಇವಾಗ ಸ್ಕ್ರೂಗಳನ್ನ ಫಿಟ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲೊಂದು ಇಲ್ಲೊಂದು ಎರಡು ಕ್ಲ್ಯಾಂಪ್ ಹಾಕ್ತೀನಿ. ಸೊ ಡೋರ್ನ ಅಡ್ಜಸ್ಟ್ ಮಾಡ್ಬೋದು. ಸೊ ಅದಾದಮೇಲೆ ನಾವು ಮೋಸ್ಟ್ಲಿ ವೆಲ್ಡಿಂಗ್ ಮಾಡಿಸ್ಬೇಕು. ನಾನು ನಿಮಗೆ ಸದ್ಯಕ್ಕೆ ಯಾವ ರೀತಿ ಬರುತ್ತೆ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ, ಓಕೆನಾ, ಕಂಪ್ಲೀಟಾಗಿ. ಸೊ ಮೇಯ್ನ್ ಇಂಟೆನ್ಷನ್ ಬಂದು ಸುಮ್ಮನೆ ಸೇಫ್ಟಿ ಇಲ್ದಂಗೆ ಮಾಡೋದು ಬದಲು ಕರೆಕ್ಟಾಗಿ ಸೇಫ್ಟಿ ಇರೋ ಥರ ಮಾಡೋಣ ಅಂದ್ಬಿಟ್ಟು ಅಷ್ಟೇ, ಓಕೆನಾ. ಸೊ ಬನ್ನಿ ಇವಾಗ ಫಸ್ಟು ಎರಡು ಕ್ಲ್ಯಾಂಪ್ಗಳು ಹಾಕ್ಕೊಂಡು ಸಿಗ್ತೀನಿ. ಗೈಸ್, ಎರಡು ಕಡೆನೂ ಕೂಡ ಕ್ಲ್ಯಾಂಪ್ ಹಾಕಾಯಿತು. ಪಾ ಗುರು, ಅದು ಮಾತ್ರ ಹೆವಿ ಇತ್ತು. ಏನಂತಂದರೆ ಇದೆಲ್ಲ ಚೆನ್ನಾಗಿತ್ತು, ಅದು ಸ್ವಲ್ಪ ರಸ್ಟ್ ಹಿಡಿದ್ಬಿಟ್ಟಿತ್ತಲ್ಲ, ಥ್ರೆಡ್ಗಳು ಹಂಗೆ ಲಾಕ್ ಆಯ್ತಾಯಿತ್ತು. ಸೊ ಇವಾಗ ಗುಡ್ನ ತಿರುಗಿಸ್ತೀನಿ, ನೋಡ್ಕೊಳ್ಳಿ ಯಾವ ಥರ ಕಾಣುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ ಈ ಥರ ಲುಕ್ ಬಂತು. ಇದು ಫಿಟ್ಟಿಂಗ್ ಆಗಿರೋ ಡೋರು. ಸೊ ಡೋರ್ನ ಎತ್ಕೊಳ್ಳೋಣ, ನೋಡೋಣ ಯಾವ ರೀತಿ ಬರುತ್ತಂತ. ಸೊ ಸೈಡ್ ಹಾಕೋಣ ಗೈಸ್, ನೋಡಿ ಈ ಥರ ಆಯಿತು. ಸೊ ನಾನು ವುಡನ್ದು ಮೆಶ್ದು ಮಾಡಿಸ್ಬೋದಿತ್ತು. ಸೊ ಮೆಶ್ದು ಏನಕ್ಕೆ ಮಾಡಿಸಿಲ್ಲ ಅಂತಂದರೆ ಮೇಯ್ನ್ ರೀಸನ್ ಬಂದ್ಬಿಟ್ಟು ಬೆಕ್ಕು ಅಥವಾ ನಾಯಿ ಏನಾನ ಬಂದರೆ ಮೆಶ್ನ ಎಳೆದ್ರೆ ನಾವು ಸೈಡ್ ಫ್ರೇಮೆಲ್ಲ ವುಡನ್ ಹೊಡೆದಿರ್ತೀವಿ. ಸೊ ಒಂದೇ ಈ ಥರ ಮೆಶ್ ಇರಬೇಕು, ನಮ್ಮ ಹತ್ರ ಈ ಥರ ಮೆಶ್ ಇದ್ದಿಲ್ಲ, ಇದು ತುಂಬಾ ರೇಟ್ ಬೀಳುತ್ತೆ ಮೆಶ್ಗೆ. ಸೊ ಅದರಿಂದ ಇದು ಹೆಂಗಿದ್ರು ಇತ್ತಲ್ವಾ ಹೇಳ್ಬೇಕಂದ್ರೆ ಇವಾಗ ಇದಕ್ಕಿಂತ ಇದೇ ಗಟ್ಟಿಯಾಗಿರೋದು. ಯಾಕಂತಂದರೆ ಇದೆಲ್ಲ ತುಂಬ ದಪ್ಪ ದಪ್ಪ ಅದು ಇದು ಏನಂತಂದರೆ ಕಬ್ಬಣಗಳು. ಸೊ ಇದು ತುಂಬಾ ಒಳ್ಳೇದು, ಓಕೆನಾ. ಸೊ ನಾನಿವಾಗ ಜಸ್ಟ್ ನಿಮ್ಗೆ ತೋರ್ಸೋಕ್ಕೋಸ್ಕರ ಜಿಪ್ ಟ್ಯಾಗ್ನ ಹಾಕಿದ್ದೀನಿ ಅಷ್ಟೇ ನೋಡಿ. ಸೊ ಈ ಥರ ಕಾಣುತ್ತೆ ನಮ್ಗಳು, ಓಕೆನಾ. ಸೊ ಡೋರ್ ಫಿಕ್ಸಿಂಗ್ ಆಗಿದೆ. ಸೊ ಮೇಲ್ಗಡೆ ಎಕ್ಸ್ಟ್ರಾ ಐತೆ ಅಂತ ಹೇಳ್ಬೋದು. ಸೊ ಮೇಲ್ಗಡೆ ಎಕ್ಸ್ಟ್ರಾ ಅದು ಪರವಾಗಿಲ್ಲ ಇದ್ರೂ, ಬಟ್ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ ಅಂತ ನನಗೂ ಗೊತ್ತು. ಸೊ ಇದು ಎರಡು ಬಾಕ್ಸನ್ನು ಕಟ್ ಮಾಡಿಸ್ತೀನಿ, ಓಕೆನಾ. ಇಲ್ಲಿ ಗಂಟ ಕಟ್ ಮಾಡಿಸ್ತೀನಿ. ಸೊ ಕಟ್ ಮಾಡಿಸ್ಬಿಟ್ಟು ಅದ ನಂತರ ವೆಲ್ಡಿಂಗ್ ಮಾಡಿಸ್ತೀನಿ. ಸೊ ಅದರಿಂದ ಇವಾಗ ನೋಡಿ ಒಂದು ಈ ಲುಕ್ ಬರುತ್ತೆ ನಮಗೆ. ಮತ್ತೆ ವಾಪಸ್ ನಮಗೆ ಇಲ್ಲಿ ಇಲ್ಲೊಂದು ಚಿಕ್ಕದಾಗಿ ಕ್ಲ್ಯಾಂಪ್ ಹಾಕ್ಸ್ಕೊತೀನಿ. ಸೊ ಇಲ್ಲೊಂದು ಕ್ಲ್ಯಾಂಪ್ ಹಾಕ್ಸಿ ಇದಕ್ಕೆ ಇಲ್ಲಿಂದ ಇಲ್ಲಿಗೆ ಬೀಗ ಹಾಕೋದನ್ನ ಇಲ್ಲಿಗೆ ಫಿಟ್ ಮಾಡ್ತೀನಿ, ಓಕೆನಾ? ಅಂದರೆ ಇಲ್ಲಿಂದ ಇಲ್ಲಿಗೆ ಬೀಗ ಹಾಕೋದು ಲಾಕ್ ಥರ ಬರುತ್ತಲ್ವಾ, ಸೊ ಅದನ್ನ ಫಿಟ್ ಮಾಡ್ಕೊತೀನಿ. ಇಲ್ಲ ಅಂತಂದ್ರೆ ನಾವು ಕಂಬಿಲೂ ಮಾಡ್ಕೊಬೋದು, ಹಂಗೇನು ಪ್ರಾಬ್ಲಮ್ ಇಲ್ಲ. ಸೊ ಅರೌಂಡ್ ಈ ಥರ ನಮ್ಮ ಗೂಡು ರೆಡಿ ಆಗೈತೆ. ಸಿಂಗಲ್ ಹಕ್ಕಿಗಳಿಗೆ ಒಂದು ಮಸ್ತಾಗಿರೋ ಗೂಡು, ಪಟ್ಟಗಳಿಗೆಲ್ಲ, ಯಾಕಂದರೆ ಪಟ್ಟಗಳೆಲ್ಲ ರೆಡಿ ಆಗ್ತಾ ಇದ್ವಲ್ಲ. ಸೊ ನೋಡಿ ಪಟ್ಟಗಳೆಲ್ಲ ಇಲ್ಲಿದ್ದಾವೆ. ಸೊ ಆ ಪಟ್ಟಗಳಿಗೋಸ್ಕರನೇ ಈ ಗೂಡು ಮಾಡಿದ್ದು. ಸೊ I hope video ಇಷ್ಟ ಆಗಿದೆ ನಿಮಗೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye. ಗೂಡು ಹೆಂಗಿದೆ ಅಂತ ಕಮೆಂಟ್ ಹಾಕಿ. ಸೊ ವೆಲ್ಡಿಂಗು ಸಾಲ್ಡ್ರಿಂಗ್ದೆಲ್ಲ ಬೇಕಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಟೇಕ್ ಕೇರ್, ಬಾಯ್ ಎಲ್ಲರಿಗೂ.